Parama Sundari official teaser release ಆಗೈತಿ. ಇದ್ರ ಬಗ್ಗೆ ಮಾತಾಡೋದಾದ್ರೆ ಇದನ್ನ ನೋಡ್ರೆ ಚೆನ್ನೈ ಎಕ್ಸ್ಪ್ರೆಸ್ ನೋಡಿದ ಫೀಲ್ ಬರೈತಿ. ಯಾವ ಕಾರಣಕ್ಕಂದ್ರೆ ಅದ ನಾರ್ತ್ ಇಂಡಿಯನ್ ಹೀರೋ, ಆನಂತರ ಸೌತ್ ಇಂಡಿಯನ್ ಒಳಗೆ ಇಂಡಸ್ಟ್ರಿ ಒಳಗೆ ವರ್ಕ್ ಮಾಡಿದಂಥ ಹೀರೋಯಿನ್. ಇದೇ ಥರ ಸೇಮ್ ಕಾನ್ಸೆಪ್ಟ್ ಪರಮ ಸುಂದರಿ ಒಳಗೂ ಫಾಲೋ ಆಗೈತಿ. ಅಂದ್ರೆ ಮತ್ತೆ ಈ ಒಂದಷ್ಟು ಸೀನ್ಗಳು ನೋಡ್ರೆ ಅಂದ್ರೆ ಅವ್ರನ್ನ ಏನು ಅಟ್ಟ ಒಂದು ಅಟ್ಟಿಸ್ಕೊಂಡ್ ಬರತಾರಲ್ಲ ಆ ಸೀನ, ಆನಂತರ ಹೀರೋಯಿನ್ ಹೀರೋ ಸ್ವಲ್ಪ ಸಹಾಯ ಮಾಡೋ ಸೀನ, ಈ ರೀತಿ ಬೇರೆ ಬೇರೆ ಅನೇಕ ಸೀನ್ಗಳು ನೋಡ್ರೆ ಒಂಥರ ಚೆನ್ನೈ ಎಕ್ಸ್ಪ್ರೆಸ್ ನೋಡಿದಾಗ ನಾಗ ಫೀಲ್ ಬರೈತಿ. ಬಟ್ ಅದಕ್ಕೆ ಇದಕ್ಕೆ ಸ್ವಲ್ಪ ಡಿಫ್ರೆನ್ಸ್ ಐತಿ. ಆನಂತರ ಇದ್ರೊಳಗೆ ಆ್ಯಕ್ಟಿಂಗ್ ಹೀರೋಯಿನ್ ಮಾತಾಡೋದಾದ್ರೆ ಹೀರೋಯಿನ್ಗಿಂತ ಒಂದು ಬೆಟರ್ ಆ್ಯಕ್ಟಿಂಗ್ ಅಂದ್ರೆ ಹೀರೋಯಿನ್ ಐತಿ. ಆದ್ದರಿಂದ ಇದು ಸ್ವಲ್ಪ ಡಿಫ್ರೆನ್ಸ್ ಆಗೋ ಚಾನ್ಸಸ್ ಭಾಳ ಐತಿ. ಅಂದ್ರೆ ನೋಡಬೇಕು ಏನು ಡಿಫ್ರೆಂಟ್ ಆಕೈತಿ ಏನು ಅದ್ರೊಳಗೆ ಸೇಮ್ ಸಿಮಿಲಾರಿಟಿ ಒಳಗೆ ಕಾಣಿಸ್ತೈತಿ ಅಂತೇಳಿ. ಬಟ್ ಡಿಫ್ರೆನ್ಸ್ ಆಗೋ ಚಾನ್ಸಸ್ ಭಾಳ ಐತಿ. ಯಾವ ಕಾರಣಕ್ಕಂದ್ರೆ ಅದು ಒಂದು ಭರತನಾಟ್ಯದ ಸೀನ, ಭರತನಾಟ್ಯವನ್ನು ಕಟ್ಟಿಪು ಕಚಪುಡಿನೋ ಆ ಥರದ ಒಂದು ಸೀನ, ಆನಂತರ ಬೇರೆ ಬೇರೆ ಒಂದಷ್ಟು ಡ್ಯಾನ್ಸ ಸಾಂಗ್ಗಳನ್ನ ಕಂಪೇರ್ ಮಾಡ್ರೆ ಅದಕ್ಕೆ ಇದಕ್ಕೆ ಒಂದಷ್ಟು ಡಿಫ್ರೆನ್ಸ್ ಐತಿ. ಬಟ್ ಇಲ್ಲಿ ನೋಡೋದಾದ್ರೆ ನಾವು ಲಾಸ್ಟಿಗೆ ಒಂದು ಡೈಲಾಗ್ ಐತಿ ಆ ಹೀರೋಯಿನ್ ಇದೆ, ಅದು ಮಾತ್ರ ಅಲ್ಟಿಮೇಟ್ ಲೆವೆಲ. ಯಾವ ಕಾರಣಕ್ಕಂದ್ರೆ ಎಲ್ಲ ನಾರ್ತ್ ಇಂಡಿಯಾ ಸೌತ್ ಇಂಡಿಯಾ ಈ ಥರ ಹೀರೋಗಳನ್ನ ತೊಗೊಂಡ್ಕಾಸ್ ಡೈಲಾಗ್ ಐತಿ. ಉದಾಹರಣೆಗೆ ಯಶ್, ರಜನಿಕಾಂತ ಇವ್ರನ್ನೆಲ್ಲ ತೊಗೊಂಡೊಂದು ಡೈಲಾಗ್ ಐತ್ಲ ಅದ, ಅದು ಮಾತ್ರ ಬೆಟರ್ ಕ್ವಾಲಿಟಿ ಒಳಗೆ ನಮಗೆ ಲೈಕ್ ಆಯ್ತು. ಮತ್ತು ಅದೇ ಥರ ಇನ್ನಷ್ಟು ಏನರ ಬೆಟರ್ ಕ್ವಾಲಿಟಿ ಒಳಗೆ ಚಲೋ ಮಾಡ್ರೆ ಬೇರೆ ಬೇರೆ ಸೀನ್ಗಳು ತೋರಿಸಿದ್ರೆ ಇನ್ನೂ ಚಲೋ ಆಗಿರ್ತಿತ್ತು. ಬಟ್ ಇದು ಕೂಡ ಬೆಟರ್ ಕ್ವಾಲಿಟಿ ಒಳಗೆ ಬೆಟರ್ ಇತ್ತು. ಮತ್ತು ನೋಡಬೇಕು ಏನು ಚೆನ್ನೈ ಎಕ್ಸ್ ಒಂದು ಎಕ್ಸ್ಪ್ರೆಸ್ ಆಕೈತಿ ಏನೋ ಬೇರೆ ಆಕೈತಿ ಅಂತೇಳಿ. ಮತ್ತು ಇದೇ ಥರ ನಿಮ್ಗೆ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಒಂದು ಲೈಕ್ ಕೊಟ್ಟು ನಮ್ಗೆ ಸಪೋರ್ಟ್ ಮಾಡಿರಿ.